ಅಭಿಮಾನ ನಮ್ಗೆ ನಿಜವಾಗ್ಲೂ ಇರೋದಾದ್ರೆ ಅವ್ರು ಮಾಡಿರೋ ಕೆಲಸನ ಉಳಿಸ್ಕೊಳಕ್ ಪ್ರಯತ್ನ ಪಡೋಣ. ಅಲ್ಲೆಲ್ಲೋ ತೆಗೆದು ಬಿಟ್ಬಿಡೋದು, ಉಣ್ಲೆತ್ತೀವಿ ಅಂದ್ರಿ, ಒಂದಷ್ಟು ದಿವಸ ಉಣ್ಲೆತ್ತಿದ್ರಿ, ಆಮೇಲೆ ಬಿಟ್ರಿ. ಹೆಚ್ಚು ಕಡಿಮೆ ಡಿ ಬಿ ಜಯಚಂದ್ರ ಅವರು ಪಾಪ ಹಿಂದಿನ ಐದು ವರ್ಷದ ಅವಧಿಯಲ್ಲಿ ಹಾ ಕಾನೂನು ಸಚಿವರಾಗಿದ್ರು, ಸಣ್ಣ ನೀರಾವರಿ ಸಚಿವರಾಗಿದ್ರು. ಅವರು ಪಾಪ ಈ ಪೈಪ್ಗಳನ್ನೆಲ್ಲ ಹಾಕ್ಸಿ ನಾ ವ್ಯವಸ್ಥೆ ಮಾಡ್ತೀನಮ್ಮ ಅಂತ ನನ್ನ ತಾಯಿಯವ್ರಿಗೆ ಮಾತು ಕೊಟ್ಟು ಮಾಡಿದ್ರು. ಯಾವ್ದೋ ಹೇಮಾವತಿನೋ ಎತ್ತಿನೊಳೆನೋ ಯಾವ್ದಾದ್ರು ನೀರು ತಿಪ್ಕೊಂಡಲ್ಲಿಗೆ ಬಿಡ್ರಿ, ಸುತ್ತಲೂ ರೈತರಿದ್ದಾರೆ. ನಾನು ಸೇರಿ ಹೇಳ್ತಾ ಇದ್ದೀನಿ, ನಾನು ಇವತ್ತು ಬೆಳೆ ಬೆಳೆದು ನನಗೆ ಸ ತಕ್ಕ ಮಟ್ಟಿಗೆ ನಮ್ಮ ತಾಯಿಯವರು ಸೌಕರ್ಯ ಮಾಡಿಟ್ರು ಕೂಡ ನಾನು ಹಣ್ಣು ಹಂಪಲು ತರಕಾರಿ ಬೀನ್ಸ್ ವರೆಗೂ ನಾನು ಮಾರ್ಕೆಟ್ಗೆ ಹಾಕ್ತೀನಿ. ಬೆಳೆ ಬರ್ತಾ ಇಲ್ಲ ಭೂಮಿನಲ್ಲಿ, ಆ ನೀರು ಕಲ್ಮಶ ಆಗ್ತಾ ಇದೆ. ದಯವಿಟ್ಟು ಕುಡಿಯೋ ನೀರು ಇವತ್ತೆಲ್ಲ ಅವ್ರೇನೋ ಹೇಳ್ತಾರೆ, ಏಕ್ ಬೂಂದ್ ಪಾನಿ ಏಕ್ ಬೂಂದ್ ಪಾನಿ. ಸೆಪ್ಟಿಕ್ ನೀರ್ ಎಲ್ಲಿ ಬಿಡ್ತಾ ಇದೀರಾ ನೀವು? ಕೊಳಚೆ ನೀರ್ನ ಫಿಲ್ಟರ್ ಆದ್ರೂ ಮಾಡ್ಬೇಕಲ್ಲ.